Hello everyone, welcome back to our YouTube channel. ನಾನು ಉಷಾ ಸಂತೋಷ್. ಇವತ್ತಿನ ವಿಡಿಯೋದಲ್ಲಿ ಕ್ರಿಸ್ಟಲ್ ಬೀಡ್ಸ್ನ ಯೂಸ್ ಮಾಡಿಕೊಂಡು ಯಾವ ಥರ ಲಾಂಗ್ ಹಾರಗಳನ್ನ ನಾವು ಯಾವ ಡಿಸೈನಲ್ಲಿ ಮಾಡಿಸ್ಕೋಬೋದು ಅಂತ ಹೇಳಿಬಿಟ್ಟು ಡಿಸೈನ್ಸ್ನ ಶೇರ್ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಅದರಲ್ಲೂ ಕಡಿಮೆ ಗ್ರಾಮಲ್ಲಿ ಯಾವ್ಯಾವ ಥರ ಡಿಸೈನಲ್ಲಿ ಮಾಡಿಸ್ಕೋಬೋದು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನೋಡಿ, ಇದು ಫಸ್ಟ್ ಒನ್ ಇದೆಯಲ್ಲ ಸರ, ಅದು ನಾವು ತ್ರೀ ಗ್ರಾಮಲ್ಲಿ ಮಾಡಿಸ್ಕೋಬೋದು. ಹಾಗೆ ನೆಕ್ಸ್ಟ್ ಒನ್ ಇದೆಯಲ್ಲ, ಅದು ಸಿಕ್ಸ್ ಗ್ರಾಮಲ್ಲೆಲ್ಲ ಮಾಡಿಸ್ಕೋಬೋದು ಸ್ನೇಹಿತರೆ. ನಮಗೆ ಎಷ್ಟಕ್ಕೆ ಬೇಕು ಅಷ್ಟಕ್ಕೆ ನಾವು ಬೇಕಾದರೆ ಆ ಥರ ಸರಗಳನ್ನ ಶಾರ್ಟ್ ಆಗಿ ಬೇಕಾದ್ರೂ ಯೂಸ್ ಮಾಡ್ಬೋದು, ಲಾಂಗ್ ಆಗಿ ಬೇಕಾದರೂ ಯೂಸ್ ಮಾಡ್ಬೋದು. ಹಾಗೆ ಈ ಸರ ನೋಡಿ, ಈ ಹಾರ ಎಷ್ಟು ಚೆನ್ನಾಗಿದೆ. ಇದು ಟ್ವೆಲ್ ಗ್ರಾಮಲ್ಲಿ ಮಾಡಿರೋ ಅಂಥದ್ದು. ಹಾಗೆ ಇದು ನೋಡಿ, ಬ್ಲ್ಯಾಕ್ ಕ್ರಿಸ್ಟಲ್ ಬೀಡನ್ನ ಯೂಸ್ ಮಾಡಿ ಮಾಡಿರೋ ಅಂಥದ್ದು. ತುಂಬಾ ಚೆನ್ನಾಗಿದ್ದಾವೆ ಇವೆಲ್ಲ. ಈ ಥರ ಡಿಸೈನ್ಸ್ನ ನೀವು ಏಯ್ಟ್ ಗ್ರಾಮು, ಸಿಕ್ಸ್ ಗ್ರಾಮಲ್ಲೆಲ್ಲ ಮಾಡಿಸ್ಕೋಬೋದು. ನೋಡಿ, ನಾನು ಡಿಸೈನ್ಸ್ನ ಶೇರ್ ಮಾಡ್ತಾಯಿದ್ದೀನಿ. ಪೆಂಡೆಂಟ್ನ ನಾವು ಬೇರೆ ಥರ ಡಿಸೈನಲ್ಲಿ ಕೂಡ ಹಾಕ್ಸ್ಕೊಂಡು ಮಾಡಿಸ್ಕೋಬೋದು. ನೋಡಿ, ಈ ಥರ ಡಿಸೈನಲ್ಲಿ ನೀವು ಸಿಕ್ಸ್ ಗ್ರಾಮಲ್ಲಿ ಮಾಡಿಸ್ಕೋಬೋದು ಸ್ನೇಹಿತರೆ. ನೆಕ್ಸ್ಟು ಈ ಈ ಥರ ಹಾರಗಳನ್ನ ನಾವು ಟ್ವೆಂಟಿ ಸೆವೆನ್ ಗ್ರಾಮಲ್ಲಿ, ಸ್ವಲ್ಪ ಜಾಸ್ತಿ ವೆಯ್ಟ್ ಬೇಕು ನಮಗೆ, ಕ್ರಿಸ್ಟಲ್ ಬೀಡಲ್ಲಿ ವೆಯ್ಟ್ ಇರೋದು ಮಾಡಿಸ್ಕೋತೀವಿ ಅಂದರೆ ಈ ಥರ ಸರಗಳನ್ನ ನೀವು ಮಾಡಿಸ್ಕೋಬೇಕಾಗತ್ತೆ. ನೋಡಿ, ಗೋಲ್ಡ್ ಬೀಡ್ಸ್ ಎಲ್ಲ ಹಾಕಿ ವಿತ್ ಇಯರಿಂಗ್ಸ್ ಕೂಡ ಇದೆ, ತುಂಬಾ ಚೆನ್ನಾಗಿದೆ. ಹಾಗೆ ಇದು ನೋಡಿ, ಇದು ಸೇಮು ಆನೆ ಪೆಂಡೆಂಟ್ಗಳನ್ನ ಹಾಕಿ ಮಾಡಿರೋವಂಥದ್ದು. ಇದು ಕೂಡ ಟ್ವೆಲ್ ಗ್ರಾಮಲ್ಲಿ ಮಾಡಿಸ್ಕೋಬೋದು. ಹಾಗೆ ನಾನು ಈಗ ತೋರಿಸ್ತಾ ಇರೋ ಸರಗಳನ್ನ ನಾವು ನೆಕ್ಲೆಸ್ ಥರ ಕೂಡ ಯೂಸ್ ಮಾಡ್ಬೋದು. ಹಾಗೆ ಸ್ವಲ್ಪ ನಾವು ಒಂಚೂರು ಲಾಂಗ್ ಹಾರ ಥರ ಕೂಡ ಯೂಸ್ ಮಾಡ್ಬೋದು. ಯಾಕೆ ಅಂದರೆ ಬ್ಯಾಕ್ ಸೈಡ್ ಥ್ರೆಡ್ ಕೊಟ್ಟಿರ್ತಾರಲ್ವಾ, ಹಾಗಾಗಿ ಈ ಥರ ಶಾರ್ಟ್ ನೆಕ್ಲೆಸ್ಗಳನ್ನ ಕೂಡ ನಾವು ಲಾಂಗ್ ಹಾರ ಥರ ನಾವು ಯೂಸ್ ಮಾಡ್ಕೋಬೋದು. ನೀವೇ ನೋಡ್ತಿರ್ಬೋದು ಎಷ್ಟು ಲಾಂಗ್ ಬಂದಿದೆ ಅಂತ. ನೋಡಿ, ಬ್ಲ್ಯಾಕ್ ಬೀಡ್ಸಲ್ಲಿ ಮಾಡಿರೋ ಅಂಥದ್ದು. ಓಕೆನಾ? ನೆಕ್ಸ್ಟು ಈ ಡಿಸೈನ್ ನೋಡಿ ಎಷ್ಟು ಚೆನ್ನಾಗಿದೆ. ಇದು ಕೂಡ ಲಕ್ಷ್ಮಿ ಪೆಂಡೆಂಟ್ನ ಹಾಕಿ ಮಾಡಿರೋವಂಥದ್ದು. ಇದು ಲೆವೆನ್ ಗ್ರಾಮಲ್ಲಿ ನಾವು ಮಾಡಿಸ್ಕೋಬೋದು ಸ್ನೇಹಿತರೆ. ಹಾಗೆ ಸೇಮ್ ಕ್ರಿಸ್ಟಲ್ ಬೀಡು ಸೇಮ್ ಕಲರಲ್ಲಿ ಈ ಥರ ಪ್ಯಾಟ್ರನ್ನಲ್ಲಿ ಕೂಡ ನಾವು ಮಾಡಿಸ್ಕೋಬೋದು. ಈ ಥರ ಎಲ್ಲ ಸರಗಳಿಗೆ ಬ್ಯಾಕ್ ಸೈಡ್ ಥ್ರೆಡ್ನ ಕೊಟ್ಟಿರ್ತಾರೆ ಸ್ನೇಹಿತರೆ. ಇದು ಕೂಡ ಟ್ವೆಂಟಿ ಫೈವ್ ಗ್ರಾಮಲ್ಲಿ ಮಾಡಿರೋವಂಥದ್ದು. ನೋಡಿ ಎಷ್ಟು ಚೆನ್ನಾಗಿದೆ, ಲುಕ್ ವೈಸ್ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ನೋಡಿ, ಇದು ತ್ರೀ ಲೇಯರ್ ಇದೆ. ಇದು ಇನ್ನೊಂದು ಥರ ಡಿಸೈನು. ಇದು ಕೂಡ ನಾವು ಟ್ವೆಲ್ ಗ್ರಾಮಲ್ಲಿ ಮಾಡಿಸ್ಕೋಬೋದು ಸ್ನೇಹಿತರೆ. ಇದು ನೋಡಿ, ವಾವ್, ಸೂಪರಾಗಿದೆ. ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ. ಈ ಡಿಸೈನ್ನ ನಾವು ಟ್ವೆಂಟಿ ಸೆವೆನ್ ಗ್ರಾಮಲ್ಲಿ ಮಾಡಿಸ್ಕೋಬೋದು. ಹಾಗೆ ಪರ್ಲ್ ವಿತ್ ಬೀಡ್ಸ್ ಎಲ್ಲ ಯೂಸ್ ಮಾಡಿ ಮಾಡಿರೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗೆ ಈ ಗ್ರೀನ್ ಕ್ರಿಸ್ಟಲ್ ಬೀಡ್ ಡಿಸೈನ್ನ ನಾವು ಟೆನ್ ಗ್ರಾಮಲ್ಲಿ ಮಾಡಿಸ್ಕೋಬೋದು ಸ್ನೇಹಿತರೆ. ನೋಡಿ, ಇದು ಕೂಡ ಸಿಕ್ಸ್ ಗ್ರಾಮಲ್ಲಿ ನಾವು ಆರಾಮ್ಸೆ ಮಾಡಿಸ್ಕೋಬೋದು. ನೋಡಿ, ನಿಮಗೆ ಈ ಎಲ್ಲ crystal beads long haara designs ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದಗಳು. ಜೈ ಕರ್ನಾಟಕ.